Hi hello, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡೋಣ. ಅಂದರೆ ಬೆಳಗ್ಗೆ ಟೈಮ್ 6:30 ಆಗಿದೆ, ಬೇಗನೆ ಎದ್ಬಿಡ್ತೀನಲ್ವ, ಸೊ ಹಾಗಾಗಿ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಬಾಗಿಲೆಲ್ಲ ನೀರು ಹಾಕಿ ಗುಡಿಸಿ ಒರೆಸಿ ಬಂದುಬಿಟ್ಟಿದ್ದೀನಿ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ. ಇವತ್ತು ಭಾನುವಾರ ಬೇರೆ, ಒಂದೇ ಟೈಮ್ಗೆ ಟಿಫನ್ ಮಾಡ್ಕೋಬೇಕಲ್ವ. ಫಟಾಫಟ್ ಅಂತ ಕೊಕೊನೆಟ್ ರೈಸು ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬಂದುಬಿಡೋಣ. ಅದಕ್ಕಿಂತ ಮುಂಚೆ ನಾನೊಂದು ಗ್ಲಾಸು ಬಿಸಿನೀರು ಮಾಡಿ ಕುಟ್ಕೊಂಡ್ಬಿಡ್ತೀನಿ, ಆಮೇಲೆ ಸಿಗ್ತೀನಿ ಆಯಿತಾ.
ಅಡುಗೆ ಮನೆಗೆ ಬಂದುಬಿಟ್ಟು ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಎಷ್ಟು ಬೇಕೋ ಅಷ್ಟು ನೀರು ತೊಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿಯಾಗಲಿ ಅಂತ ಬಂದೆ. ಅಷ್ಟರಲ್ಲಿ ನೀರು ಕೂಡ ಬಿಸಿಯಾಗಿತ್ತು. ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ 1 ಟೀ ಸ್ಪೂನಷ್ಟು ಅಗಸೆ ಬೀಜ ಪೌಡ್ರು ತೊಗೊಂಡಿದ್ದೀನಿ. ಅಗಸೆ ಬೀಜ ಪೌಡ್ರು ತೊಗೊಂಡ್ರಿಂದ ವೆಯ್ಟ್ ಲಾಸ್ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಹೇರ್ ಗ್ರೋತ್ಗೆ, ಸ್ಕಿನ್ಗೆಲ್ಲ ಚೆನ್ನಾಗಿ ಒಳ್ಳೆಯ ಹೊಳಪು ಕೊಡುತ್ತೆ ನೋಡಿ. ಹಾಗೆ ಹಾಕ್ಕೊಂಡು ಒಂದು ಅರ್ಧ ಲಿಂಬೆಹಣ್ಣು ಕೂಡ ಅದಕ್ಕೆ ಹಾಕ್ಕೋತಾ ಇದ್ದೀನಿ, ನೋಡ್ಬೋದು. ಅಂದರೆ ಉಗುರು ಬೆಚ್ಚಿರೋ ನೀರು ತಗೋಬೇಕು. ಈ ಕಡೆ ಜಾಸ್ತಿ ಬಿಸಿನೂ ಇರಬಾರ್ದು, ತಣ್ಣಗೂ ಇರಬಾರ್ದು. ಮೀಡಿಯಮ್ ಉಗುರು ಬೆಚ್ಚ ನೀರು ಇರುತ್ತಲ್ಲ, ಅದನ್ನು ತಗೊಂಡು ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಅದು ಪೌಡ್ರು ಹಾಗೆ ಲಿಂಬೆಹಣ್ಣು ರಸ ಎಲ್ಲ ಹಾಕಿರ್ತೀವಲ್ವ ಅರ್ಧ ಹೋಳು, ಅದನ್ನೆಲ್ಲ ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆಯಿತಾ. 1 ಸೆಕೆಂಡು 2 ಸೆಕೆಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಸಿಪ್ ಬೈ ಸಿಪ್ಪು ಕುಡಿಬೇಕು. ಉಗುರು ಬೆಚ್ಚಗೆ ನೀರಿದೆ ತಣ್ಣಗಿದೆ ಅಂತ ಒಂದೇ ಸಲ ಕುಡಿಯೋದಲ್ಲ ಆಯಿತಾ. ನೋಡಿ ಇಲ್ಲಿ ನಾನು ಕುಡಿದು ತೋರಿಸ್ತೀನಿ ನಿಮಗೆ. ಸಿಪ್ ಬೈ ಸಿಪ್ಪು ಸಮಾಧಾನವಾಗಿ ಕುಡಿಬೇಕು ಆಯಿತಾ. ಅದು ಕುಡ್ದಾದ್ಮೇಲೆ ಬಂದುಬಿಟ್ಟು ಈ ಕಡೆ ಇನ್ನು ಅನ್ನಕ್ಕೂ ಕೂಡ ಇಟ್ಟೆ. ಗ್ಯಾಸ್ ಹಚ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಒನ್ ಟೈಮ್ಗೆ ಅನ್ನಕ್ಕಿಟ್ಟೆ, ನೋಡ್ಬೋದು ನೀವು. ಅನ್ನಕ್ಕಿಟ್ಬಿಟ್ಟು ಈ ಕಡೆ ಕೊಕೊನಟ್ ರೈಸ್ ಬೇರೆ, ಅದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಚಿಕ್ಕ ಚಿಕ್ಕ ಸೈಜು ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಹಾಗೆ ಅದನ್ನು ಹೆಚ್ಚಿಡೋಕ್ಕೆ ಒಂದು ಪ್ಲೇಟ್ ಕೂಡ ಅಲ್ಲೇ ಇಟ್ಟಿದ್ದೀನಿ. ಇವಾಗ ಹೆಚ್ಕೊಂಡ್ಬಂದಾದಮೇಲೆ ಒಗ್ಗರಣೆಗೆ ಡೈರೆಕ್ಟೇ ಒಗ್ಗರಣೆಗೆ ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೀನಿ ಆಲ್ರೆಡಿ ಆಯಿತಾ. ಅದು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ನೀವು ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಮೀಡಿಯಮ್ ಹಾಕ್ಕೊಳ್ಳಿ. ಅಂದರೆ ಕಾಯಿ ಕೂಡ ಹಾಕಿರ್ತೀವಲ್ವ, ಅದು ಕೂಡ ಸ್ವಲ್ಪ ಎಣ್ಣೆ ಅಂಶ ಅಲ್ವಾ ಕಾಯಿ ಕೂಡ. ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ, ಅಳತೆ ಗಿಳತೆ ಏನು ಇರಲ್ಲ. ಇವಾಗ ಇದಕ್ಕೇ ನಾನು ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನು ಅಲ್ಲಿ ವಿಡಿಯೋ ಆನಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ಆನ್ ಆಗಿರಲಿಲ್ಲ. ಆಮೇಲೆ ಕರಿಬೇವು ಹಾಕಬೇಕಾದ್ರೆ ನೋಡಿದರೆ ಆಫಲ್ಲಿತ್ತು ಅಂತ ಆನ್ ಮಾಡಿದ್ದೀನಿ ಆಯಿತಾ. ಮಾಮೂಲಿ ಒಗ್ಗರಣೆಗೆ ಏನೇನು ಬೇಕು, ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ ಆಯಿತಾ. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಅಂದರೆ ಕಡಲೆ ಬೀಜ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಲ್ವಾ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿತಾ. ಫ್ರೈ ಆದಮೇಲೆ ಈ ಕಡೆ ನಾನು ಹೆಚ್ಚಿಟ್ಕೊಂಡಿರುವಂತಹ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗೇ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ, ಆಯಿತಾ? ಚೆನ್ನಾಗೆ ಖಾರ ಎಲ್ಲ ಬಿಟ್ಕೋಬೇಕು ಅದು ಹಸಿಮೆಣ್ಸಿನ್ಕಾಯಿ. ನಾನು ನಮ್ಮ ಮನೇಲಿ ಸ್ವಲ್ಪ ಖಾರ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಖಾರ ಇದು ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಳ್ಳಿ. ತಿನ್ನೋದಿದ್ದರೆ ಪರವಾಗಿಲ್ಲ, ಮೀಡಿಯಮ್ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಪರವಾಗಿಲ್ಲ, ತಿಂತಾರೆ ಅಲ್ವಾ? ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂದರೆ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಆಯಿತಾ? ನೀವು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಅದು ಚೆನ್ನಾಗೆ ಫ್ರೈ ಆಗಲಿ ಎಣ್ಣೆಯಲ್ಲಿ, ಆಯಿತಾ? ಹಸಿಮೆಣ್ಸಿನ್ಕಾಯಿ ಚೆನ್ನಾಗೇ ಫ್ರೈ ಆಗಲಿ. ಈ ರೆಸಿಪಿ ಬಂದು ನಮ್ಮ ಮನೇಲಿ ಫೇವ್ರೆಟ್, ಆಯಿತಾ? ಇದು ಲಂಚ್ ಬಾಕ್ಸಿಗೂ ಹಾಗೆ ಟಿಫನ್ಗೂ ಕೂಡ ಹೇಳಿ ಮಾಡಿಸುವಂಥ ರೆಸಿಪಿ, ಆಯಿತಾ? ಇಲ್ಲ ಅಂದರೆ ನೀವು ಬೆಳಗ್ಗೆನೂ ಟೈಮ್ ಸಿಕ್ಕಿಲ್ಲ ಅಂದರೆ ನೈಟ್ ಕೂಡ ನೀವು ಒಂದೇ ಒಂದು ಟೈಮ್ಗೆ ಏನಾದರೂ ಮಾಡ್ಕೋಬೇಕಂತ ಅನಿಸ್ತಾ ಇರುತ್ತಲ್ವ, ಆವಾಗ ಈ ರೆಸಿಪಿ ಮಾಡ್ಕೊಳ್ಳಿ. ಮಿಕ್ಕಿರೋ ಅನ್ನದಲ್ಲಿ ಕೂಡ ಮಾಡ್ಕೋಬೋದು ನಾವು, ಆಯಿತಾ? ಚೆನ್ನಾಗೇ ಇರುತ್ತೆ ರೆಸಿಪಿ ಮಾತ್ರ, ನನಗೂ ಕೂಡ ತುಂಬಾ ಇಷ್ಟ. ಇವಾಗ ಚೆನ್ನಾಗೆ ಫ್ರೈ ಆಗಿದೆ, ಆಯಿತಾ? ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಖಾರ ಎಲ್ಲ ಬಿಟ್ಕೊಳ್ಳುತ್ತೆ ಅದರಲ್ಲಿ. ಇವಾಗ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಡು ಅದು ಕೂಡ ಚೆನ್ನಾಗೆ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿನ ಚೆನ್ನಾಗೆ ಮಿಕ್ಸ್ ಈರುಳ್ಳಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಅದು ಈರುಳ್ಳಿ ಬೇಯಬೇಕಲ್ವ, ಇದಕ್ಕೆ ಇದೇ ಟೈಮಲ್ಲಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಆಯಿತಾ? ನಾನು ಇದೇ ಟೈಮಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರಿಂದ ಈ ಟೈಮಲ್ಲಿ ಚೆನ್ನಾಗಿ ಬೇಗ ಬೇಯುತ್ತೆ ಅಂತ ಅಷ್ಟೇ ಈರುಳ್ಳಿ, ಇನ್ನೇನಿಲ್ಲ. ಇವಾಗ ಮಿಕ್ಸ್ ಮಾಡ್ಕೋತಾನೇ ಇರಿ. ಹಾಗೆ ಈ ರೆಸಿಪಿ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಒಂದು ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ, ಆಯಿತಾ? ನಾನು ತೋರಿಸೋದೆಲ್ಲ ಈಸಿ ಈಸಿ ರೆಸಿಪಿನೇ ತೋರಿಸ್ತೀನಿ, ನಿಮಗೆ ಕಷ್ಟ ಅಂತ ಹೇಳೋ ರೆಸಿಪಿ ಯಾವುದು ತೋರಿಸಿಲ್ಲ ಇದುವರೆಗೂ. ಇವಾಗ ನಾವು ತುರಿದಿಟ್ಕೊಂಡಿದ್ವಲ್ಲ ಒಂದು ಕಾಯಿ ಪೂರ್ತಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಕಾಯಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ಕೂಡ ಚೆನ್ನಾಗಿ ಬೇಯಬೇಕು, ಆಯಿತಾ? ಚೆನ್ನಾಗಿ ಗೊತ್ತಾಗಿರುತ್ತೆ ಅದು ಕಾಯಿ ಬೆಂದಿದೆ ಇಲ್ವೋ ಅಂತ ನಿಮಗೆ ಸ್ಮೆಲ್ ಬರ್ತಾ ಇರುತ್ತೆ, ಘಮ ಘಮ ಅಂತ ಅನಿಸ್ತಾ ಇರುತ್ತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ, ಆವಾಗಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಸಿ ರೆಸಿಪಿನೇ ತೋರಿಸಿದ್ದೀನಿ ನಿಮಗೆ. ಫಟಾಫಟ್ ಅಂತ ಮಾಡ್ಕೋಬೋದು, ಉಳಿದಿರೋ ಅನ್ನದಿಂದನೂ ಕೂಡ ಮಾಡ್ಕೋಬೋದು, ಇಲ್ಲ ಅನ್ನ ಮಾಡಿ ಕೂಡ ಮಾಡ್ಕೋಬೋದು, ಆಯಿತಾ? ಇವಾಗ ಇದು ಈ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಇವಾಗ ಇದು ಆಗಿದೆ ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನಿಮಗೆ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಆಯಿತಾ? ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಅನ್ನ ಮಾಡಿಟ್ಟಿದ್ನಲ್ವ, ಅನ್ನ ಎಲ್ಲ ಕಲಸಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಸರ್ವ್ ಕೂಡ ಮಾಡಿದ್ದೀನಿ ಪ್ಲೇಟಲ್ಲಿ. ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ, ಆಯಿತಾ? ಮತ್ತೆ ಹೊಸ ಹೊಸ ವಿಡಿಯೋಸೊಂದಿಗೆ ಸಿಗ್ತೀನಿ, ಹೊಸ ಹೊಸ ಈಸಿ ರೆಸಿಪಿಯೊಂದಿಗೆ ಸಿಗ್ತೀನಿ. ಹೀಗೆ ಇದೇ ಥರ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ರೆಸಿಪಿ. ಟ್ರೈ ಮಾಡಿದರೆ ಪ್ಲೀಸ್ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ, ಆಯಿತಾ? ನೀವು ಎಷ್ಟು ಕಮೆಂಟ್ ಮಾಡ್ತೀರೋ, ಲೈಕ್ ಮಾಡ್ತೀರೋ ಅಷ್ಟೇ ಮೋಟಿವೇಶನ್ ಸಿಗುತ್ತೆ ನಮಗೆ ವಿಡಿಯೋಸ್ ಮಾಡೋಕ್ಕೆ, ಹಾಗೆ ರೆಸಿಪಿ ತೋರ್ಸೋಕ್ಕೆ ಅಂತ ಹೇಳ್ತೀನಿ. ಇವಾಗ ನಾನು ಹೋಗಿ ಬರಲಾ? Bye, have a nice day.